ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೊಮ್ಮಾಯಿ ಸರ ಅವರು ಇದ್ದಾಗಲೇ ಈ ವಾಣಿಜ್ಯ ಮಳಿಗೆ ಉದ್ಘಾಟನೆ ಆಗಬೇಕಾಗಿತ್ತು. ನೀತಿ ಸಂಹಿತೆ ಇದ್ದ ಕಾರಣ ಆಗಿರ್ಲಿಲ್ಲ. ಆದ ಕಾರಣ 2 ವರ್ಷದ ನಂತರ ಉದ್ಘಾಟನೆ ಆಗ್ತಾ ಇದೆ. ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ನನ್ನ ಕ್ಷೇತ್ರದಲ್ಲಿ ಅನೇಕ ವಾಣಿಜ್ಯ ಮಳಿಗೆ, ವಿಕಲಚೇತನ ಮಕ್ಕಳಿಗೆ ಗರಿಬೆ park, art gallery, e library, villages of India ಇಂತಹ ವಿಶೇಷ ಕಾರ್ಯಕ್ರಮಗಳನ್ನ ಇಡೀ ದೇಶದಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ತೆಗೆದುಕೊಂಡು ಕಾಮಗಾರಿ ಮಾಡಿದ್ದು ನಮ್ಮ ಬೆಳಗಾವಿ ಸ್ಮಾರ್ಟ್ ಸಿಟಿ ಒಂದೇ. ಇಲ್ಲಿ ಸುಮಾರು 31 ಅಂಗಡಿಗಳು ಪ್ರಾರಂಭವಾಗ್ತಾ ಇದ್ದು, ಸುಮಾರು 500 ನಿರುದ್ಯೋಗಿಗಳಿಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಟೆಂಡರ್ ಮೂಲಕ ಅಂಗಡಿಗಳನ್ನ ನೀಡ್ತಾ ಇದ್ದು, ಟೆಂಡರ್ ಆದವರು ನಡೆಸಿಕೊಂಡು ಹೋಗ್ತಾರೆ. ಇನ್ನು 3 ಕಡೆಗೆ ನಾವು ಇದೇ ರೀತಿಯಾದ ಯೋಜನೆ ಹಾಕಿಕೊಂಡಿದ್ದೇವೆ. ಬಹುಮುಖ ಪಾರ್ಕಿಂಗ್ ವ್ಯವಸ್ಥೆಗಾಗಿ, ವಾಣಿಜ್ಯ ಮಳಿಗೆಗಾಗಿ ಪಾಲಿಕೆಯಿಂದ ಸರ್ವೆ ಮಾಡಿ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಮತ್ತಷ್ಟು ಮಳಿಗೆಗಳು ಆಗುತ್ತೆ ದಕ್ಷಿಣ ಬೆಳಗಾವಿ ಶಾಸಕರಾದ ಅಭಯ್ ಪಾಟೀಲ್ ಅವರು ಹೇಳಿದರು. ಸೋಮಶೇಖರ್ ನಾಯ್ಕ, Ssarkar News, Belagavi.
ಉದ್ಘಾಟನೆ ಕಾರ್ಯಕ್ರಮ ತಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ, ಏನ್ ಹೇಳ್ತೀರಿ?
ಸುಮಾರು ಈ ಉದ್ಘಾಟನೆ ಬೊಮ್ಮಾಯಿ ಸಾಹೇಬರು ಮಾಡಬೇಕಾಗಿತ್ತು. ಅವ್ರು ಡೇಟ್ ಫೈನಲ್ ಮಾಡಿದ್ರು, ಅವಾಗ ಆಚಾರ ಸಂಹಿತೆ ಇತ್ತು, ಮಾಡೋಕ್ಕಾಗಲಿಲ್ಲ. ಅದಾದ ನಂತರ ಇವತ್ತು 2 ವರ್ಷ ಆದ ನಂತರ ಇದು ಉದ್ಘಾಟನೆ ಆಗ್ತಾಯಿದೆ. ಇದು ರೆಡಿ 2 ವರ್ಷ ಮೊದಲಾಗಿದ್ದು. ಹೀಗಾಗಿ ವಿಶೇಷವಾಗಿ ಸ್ಮಾರ್ಟ್ ಸಿಟಿಯಲ್ಲಿ ಬೆಳಗಾವಿಯಲ್ಲಿ ನಾನು ನನ್ನ ಕ್ಷೇತ್ರದಲ್ಲಿ ಅನೇಕ ಯೋಜನೆಗಳನ್ನ ಬೇರೆ ಬೇರೆ ಎಲ್ಲ ಕಡೆ ರೋಡು ಗಟರ ಮಾಡೋದು. ನನ್ನ ಕ್ಷೇತ್ರನಾಗ ವಾಣಿಜ್ಯ ಮಳಿಗೆ ಇರ್ಬೋದು, ವಿಶೇಷ ವಿಕಲಚೇತನ ಮಕ್ಕಳಿಗೆ ಥೆರಪಿ ಪಾರ್ಕ್ ಇರ್ಬೋದು, ಈ ಲೈಬ್ರರಿ ಇರ್ಬೋದು, ಅದೇ ರೀತಿ ಸಿವಿಲ್ ಏವಿಯೇಷನ್ ಗ್ಯಾಲರಿ ಇರ್ಬೋದು, ಆರ್ಟ್ ಗ್ಯಾಲರಿ ಇರ್ಬೋದು, ವಿಲೇಜಸ್ ಆಫ್ ಇಂಡಿಯಾ ಇರ್ಬೋದು, ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಇಡೀ ದೇಶದಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ತಗೊಂಡು ಜಾರಿಗೆ ಮಾಡಿದ್ದು ನಮ್ಮ ಬೆಳಗಾವಿ ಒಂದೇ ಸ್ಮಾರ್ಟ್ ಸಿಟಿ.
ಕ್ಷೇತ್ರ. ಸರ್, ಇದ್ರ ಮೂಲಕ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದಲ್ಲಿ ಹಲವಾರು ಉದ್ಯೋಗ ಸೃಷ್ಟಿ, ನೂರಾರು ಉದ್ಯೋಗ ಲೆಕ್ಕದಲ್ಲಿ ಉದ್ಯೋಗ ಸೃಷ್ಟಿಯಾಗುವಂತ ಒಂದು ಇದಿದೆ, ಪ್ಲಾನ್ ಇದೆ.
ಅಲ್ಲ, ಇದು ಎಲ್ಲ.